ನಮಸ್ಕಾರ, Vijayapur Central ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ವಿಶ್ವದಾದ್ಯಂತ 200 ದೇಶಗಳಲ್ಲಿ ವಿಶ್ವ ಜನಸಂಖ್ಯಾ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. ಬಹುಶಃ ಈ ದಿನವನ್ನು ಸಂಭ್ರಮದಿಂದ ಆಚರಿಸಿಕೊಳ್ಳಲು ಅತಿ ಹೆಚ್ಚು ಬಾಧ್ಯತೆಯ ಹಕ್ಕು ಹೊಂದಿದ ದೇಶವೆಂದರೆ ನಮ್ಮ ಭಾರತವೇ. 144 ಕೋಟಿ, ಅಬ್ಬಬ್ಬಾ, ಅದೇನು ಕಡಿಮೆ ಸಂಖ್ಯೆಯಲ್ಲ. ವಿಶ್ವದ ಎಲ್ಲ ದೇಶಗಳಿಗಿಂತ, ಅದರಲ್ಲೂ ಚೈನಾ ದೇಶಕ್ಕಿಂತ 1 ಕೋಟಿ ಹೆಚ್ಚು ಮಕ್ಕಳನ್ನು ಕೊಡುಗೆ ನೀಡುತ್ತಿರುವ ದೇಶದ ಪ್ರಜೆಗಳಲ್ಲವೇ ನಾವು? ಅತಿಯಾದರೆ ಅಮೃತವೂ ವಿಷಕ್ಕೆ ಸಮಾನ. ಹಾಗಿರುವಾಗ ಯದ್ವಾತದ್ವಾ ಮಕ್ಕಳನ್ನು ಪಡೆಯುವುದೆಂದರೆ ಅದು ಹಾಗೆ ಎಂದು ಭಾವಿಸಬಹುದಲ್ಲವೇ? ಯಾವ ದೇಶವಾಗಲಿ ತನ್ನ ದೇಶದ ವ್ಯಾಪ್ತಿ, ಸಂಪನ್ಮೂಲಗಳ ಲಭ್ಯತೆ ಎಷ್ಟಿದೆ, ಎಲ್ಲರೂ ಸುಖ ಸಂತೋಷದಿಂದಿರಲು ನಮ್ಮ ವ್ಯಾಪ್ತಿಯ ಕ್ಷೇತ್ರ ಯೋಗ್ಯವೇ ಅಥವಾ ಅಲ್ಲವೇ ಎಂಬುದನ್ನು ನಿರ್ಧರಿಸಿ ತನ್ನ ಜನಸಂಖ್ಯೆಯನ್ನು ನಿಯಂತ್ರಿಸಿಕೊಳ್ಳಲು ಅಥವಾ ವೃದ್ಧಿಸಿಕೊಳ್ಳಲು ಆಯಾ ದೇಶದ ಕಾನೂನುಗಳನ್ನು ರೂಪಿಸಿಕೊಂಡರೆ ಜನಸಂಖ್ಯಾ ಸ್ಫೋಟ ಎನ್ನುವ ಪದಕ್ಕೆ ಅರ್ಥವೇ ಇರೋದಿಲ್ಲ ಅಥವಾ ಆ ಪದವನ್ನು ಬಳಸುವ ಅವಕಾಶವೇ ಇರೋದಿಲ್ಲ. ಪ್ರತಿ ವರ್ಷವೂ ಲಂಗು ಲಗಾಮಿಲ್ಲದೆ ಏರುತ್ತಿರುವ ವಿಶ್ವದ ಜನಸಂಖ್ಯೆ ಸದ್ಯದ ಅಂಕಿ ಅಂಶಗಳ ಪ್ರಕಾರ 810 ಕೋಟಿ ದಾಟಿದೆ. ಅಧ್ಯಯನದ ನಿಖರ ಅಂಕಿ ಅಂಶಗಳ ಪ್ರಕಾರ ಜಗತ್ತಿನ ಜನಸಂಖ್ಯೆ ಈ ವರ್ಷದ 10 ತಿಂಗಳಲ್ಲಿ 10 ಕೋಟಿ ಹೆಚ್ಚಾಗಿದೆ. ಹಾಗಾಗಿ ಜನಸಂಖ್ಯೆ ಏರುವಿಕೆಯಿಂದ ಉಂಟಾಗುವ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಜುಲೈ 11ರಂದು ವಿಶ್ವ ಜನಸಂಖ್ಯಾ ದಿನ ಎಂದು ಆಚರಿಸಲಾಗುತ್ತಿದೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ಮಂಡಳಿಯು 1981 ಜುಲೈ 11ರಂದು ಮೊಟ್ಟ ಮೊದಲ ಬಾರಿಗೆ ಈ ದಿನವನ್ನು ಆಚರಿಸಿತ್ತು. ಅಂದಿನಿಂದ ಜಗತ್ತಿನಾದ್ಯಂತ ನೂರಾರು ದೇಶಗಳು ಈ ದಿನವನ್ನು ಆಚರಿಸಿಕೊಂಡು ಬರುತ್ತಿವೆ. ಪ್ರಸ್ತುತ ಭಾರತದ ಜನಸಂಖ್ಯೆ 144 ಕೋಟಿ ದಾಟುತ್ತಿದೆ. ನಮ್ಮ ನೆರೆಯ ದೇಶ ಚೀನಾ 143 ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಭಾರತಕ್ಕಿಂತ ಹೆಚ್ಚು ಭೂಭಾಗ ಮತ್ತು ಸಂಪನ್ಮೂಲ ಹೊಂದಿರುವ ಚೀನಾದಲ್ಲಿ ಜನಸಂಖ್ಯೆಯ ಹೆಚ್ಚಳ ಆ ದೇಶಕ್ಕೇನೂ ಹೊರೆ ಅನಿಸೋದಿಲ್ಲ. ಆದರೆ ಭಾರತದಂತಹ ಅಭಿವೃದ್ಧಿಶೀಲ ದೇಶಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೈಪೋಟಿಯನ್ನು ಸರಿದೂಗಿಸಿಕೊಂಡು ಅಭಿವೃದ್ಧಿಯತ್ತ ದಾಪುಗಾಲು ಹಾಕಬೇಕೆಂದಿದ್ದರೆ ಮೊಟ್ಟ ಮೊದಲು ಅನಿಯಮಿತ ಸಂತಾನೋತ್ಪತ್ತಿಗೆ ಕಡಿವಾಣ ಹಾಕುವ ಅಗತ್ಯ ಇದೆ. ಈಗಾಗಲೇ ಚೀನಾವನ್ನು ಜನಸಂಖ್ಯಾ ದರದಲ್ಲಿ ಹಿಂದಿಕ್ಕುವ ಮೂಲಕ ಭಾರತ ವಿಶ್ವದಲ್ಲೇ ಮೊದಲ ಸ್ಥಾನ ಪಡೆದುಕೊಂಡಿದೆ. ಭಾರತದ ಜನಸಂಖ್ಯಾ ಬೆಳವಣಿಗೆಯ ದರ 0.92ರಷ್ಟು ಇದೆ. 2075ರ ವೇಳೆಗೆ ಇದು ತಜ್ಞರ ವರದಿಯ ಪ್ರಕಾರ 175 ಕೋಟಿಗೆ ಏರಲಿದೆಯಂತೆ. 2075ರ ನಂತರ, ಅಂದರೆ ಇನ್ನೂ 50 ವರ್ಷಗಳ ನಂತರ ಭಾರತದ ಜನಸಂಖ್ಯೆ ಇಳಿಮುಖವಾಗಲಿದೆ ಎನ್ನುವುದು ಕೂಡ ತಜ್ಞರ ಅಭಿಪ್ರಾಯವಾಗಲಿದೆ. ಇದೆಂತಹ ವಿಚಿತ್ರ ಅಂತೀರಾ ವೀಕ್ಷಕರೇ? ಬಹುತೇಕ ದೇಶಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಮಾಣ ಕುಸಿಯುತ್ತಿದೆ. ಈ ರೀತಿಯ ಪ್ರಮಾಣ ಜಾಗತಿಕ ಜನಸಂಖ್ಯೆಗೆ ಹೋಲಿಸಿದರೆ ಒಳ್ಳೆಯದೇ. ಆದರೂ ಆಯಾ ದೇಶಗಳ ಭೂಮಿಯ ವಿಸ್ತೀರ್ಣ ಮತ್ತು ಇನ್ನಿತರ ಲೆಕ್ಕಾಚಾರಗಳ ಹಿನ್ನೆಲೆಯಲ್ಲಿ ಸಾಗಬೇಕಾಗಿದೆ. ಕೆಲ ದೇಶಗಳು ಜನಸಂಖ್ಯಾ ಹೆಚ್ಚಳಕ್ಕೆ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇರೋದು ಈಗ ಗುಟ್ಟಾಗಿ ಉಳಿದಿಲ್ಲ. ಉದಾಹರಣೆಗೆ ಸ್ಪೇನ್, ಜಪಾನ್, ನೈಜೀರಿಯಾ ಮತ್ತು ಯುರೋಪಿಯನ್ ದೇಶಗಳಲ್ಲಿ ಅಲ್ಲಿಯ ಸರ್ಕಾರಗಳು ಧನ ಸಹಾಯ ಮತ್ತು ಭವಿಷ್ಯದ ಭದ್ರತೆಗಾಗಿ ಭರವಸೆಯ ಉತ್ತೇಜನ ನೀಡುತ್ತಾ ಇದ್ದಾವೆ. ಆದರೂ ಅಲ್ಲಿಯ ಜನರಲ್ಲಿ ಮಕ್ಕಳನ್ನು ಹೊಂದುವ ಆಸಕ್ತಿ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಭಾರತದ ಜನಸಂಖ್ಯೆಯಲ್ಲಿ 50%ಕ್ಕೂ ಹೆಚ್ಚಿನ ಜನರ ವಯಸ್ಸು 25ಕ್ಕೂ ಕಡಿಮೆ ಇದೆ. ಇದನ್ನು 35ರವರೆಗೆ ಏರಿಸಿದರೆ ನಮ್ಮ ಜನಸಂಖ್ಯೆಯ ಪ್ರತಿಶತ ಜನರು ಇದರಡಿಯಲ್ಲಿ ಬರ್ತಾರೆ. ಅಂದರೆ ಹತ್ರ ಹತ್ರ 85 ಕೋಟಿ ಜನರು 35ರ ವಯೋಮಾನ ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನವರು. 36.8% ಜನ ಭಾರತೀಯರು ನಗರ ಪ್ರದೇಶಗಳಲ್ಲಿದ್ದಾರೆ. ಇನ್ನುಳಿದ 73.2% ಜನ ಭಾರತೀಯರು ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇಡೀ ದೇಶದ ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಅಧಿಕ ಪಾಲು ಉತ್ತರ ಭಾರತದ್ದೇ ಆಗಿದೆ. ಜನಸಂಖ್ಯೆಯನ್ನು ನಿಯಂತ್ರಿಸುವಲ್ಲಿ ಭಾರತ ಈಗಿಂದೀಗಲೇ ಸರಿಯಾದ ಕಾನೂನಾತ್ಮಕ ನಿರ್ಧಾರ ತೆಗೆದುಕೊಳ್ಳದೆ ಹೋದರೆ ಭವಿಷ್ಯದಲ್ಲಿ ಭಾರತವಾಸಿಗಳ ಸ್ಥಿತಿ ಅಯೋಮಯವಾಗಲಿದೆ. ಕೆಲವು ದೇಶಗಳಿಗೆ ಜನಸಂಖ್ಯೆ ಸಂಪತ್ತಾಗಿದ್ದರೆ ಕೆಲವು ದೇಶಗಳಿಗೆ ಅದು ಶಾಪವಾಗುವ ಸಾಧ್ಯತೆ ಇದೆ. ಅಂತಹ ಸ್ಥಿತಿ ನಮಗೆ ಬಾರದಿರಲಿ. ಯಾವುದೇ ದೇಶವಾಗಲಿ ಅಲ್ಲಿ ಜನಿಸಿದ ಎಲ್ಲ ಪ್ರಜೆಗಳಿಗೂ ಆಯಾ ದೇಶಪ್ರೇಮ ಇರಲೇಬೇಕಾಗಿದ್ದು ಅತ್ಯವಶ್ಯಕ. ಅಷ್ಟೂ ಜನಗಳಿಗೆ ಅಗತ್ಯದ ಪ್ರಾಕೃತಿಕ ಸಂಪನ್ಮೂಲ, ವಿದ್ಯೆ, ಆಹಾರ ಭದ್ರತೆ, ಉದ್ಯೋಗ ಮತ್ತು ನೆಮ್ಮದಿ ಎಲ್ಲವೂ ದಕ್ಕಿದರೆ ಮಾತ್ರ ಜನಸಂಖ್ಯೆ ಸಂಪತ್ತಾದೀತು. ಇಲ್ಲವೆಂದರೆ ಅದು ಶಾಪವೇ ಸರಿ. ಹಾಗಾಗದಿರಲಿ. ವೀಕ್ಷಕರೇ, ಜನಸಂಖ್ಯಾ ಸ್ಫೋಟವನ್ನು ಹತೋಟಿಗೆ ತರಲು ನಿಮ್ಮ ಸಲಹೆ ಸೂಚನೆಗಳು ಏನಾದರೂ ಇದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಳಿಸಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಇದು ವಿಜಯಪುರ ಸೆಂಟ್ರಲ್ನ ಪ್ರಸ್ತುತಿ. ಸದಾ ಹೊಸತನಗಳ ಅನ್ವೇಷಣೆ ಹಾಗೂ ಅಪರೂಪದ ಸುದ್ದಿಗಳ ಮಾಹಿತಿ ಕಣಜವಾಗಿರುವ Vijayapur Central ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ.